ಹಂಪಿಯಲ್ಲಿ ಗುಡ್ಡ ಹತ್ತೋದಕ್ಕೆ ಹೋಗಿ ವಿದೇಶಿ ಪ್ರವಾಸಿಗರೊಬ್ಬರು ಕಾಲು ಜಾರಿ ಬಿದ್ದಂತಹ ಘಟನೆ ಸಂಭವಿಸಿದೆ. ವಿದೇಶಿ ಪ್ರಜೆಯೊಬ್ಬರು ಹಂಪಿಯನ್ನ ನೋಡೋದಕ್ಕೆ ಬಂದಿದ್ರು. ಹಂಪಿಯಲ್ಲಿನ ಸೌಂದರ್ಯವನ್ನ ಕಂಡು, ಹಂಪಿಯಲ್ಲಿನ ಶಿಲೆಗಳನ್ನ ಕಂಡು ತುಂಬಾ ಖುಷಿಯಾಗ್ತಾ ಇದ್ರು. ಅದೇ ಇದೇ ಸಂದರ್ಭದಲ್ಲಿ ವಿದೇಶಿ ಪ್ರವಾಸಿಗರೊಬ್ಬರು ಕಾಲು ಜಾರಿ ಬಿದ್ದಂತಹ ಘಟನೆ ಸಂಭವಿಸಿದೆ. ಕಾಲು ಜಾರಿ ಬಿದ್ದು 2 ದಿನಗಳ ಕಾಲ ಗುಡ್ಡದಲ್ಲೇ ಪರದಾಟ ನಡೆಸಿರುವಂತಹ ಘಟನೆ ಈಗ ಬೆಳಕಿಗೆ ಬಂದಿದೆ.
Hill, from hill or either?
ವಿಶ್ವವಿಖ್ಯಾತ ಹಂಪಿಯ ಅಷ್ಟಭುಜ ಸ್ನಾನದ ಗುಡ್ಡದ ಹಿಂಭಾಗದಲ್ಲಿ ನಡೆದಿರೋ ಘಟನೆ ಇದು.
In the hills. Then you come, how you come here?
ಫ್ರಾನ್ಸ್ ಮೂಲದ ಬ್ರೂನೋ Roger, 52 ವರ್ಷ ವಯಸ್ಸು, ಕಾಲು ಜಾರಿ ಬಿದ್ದಂತಹ ವ್ಯಕ್ತಿ.
So I managed to go. I made 2 days to go out. Where you staying?
ಬುಧವಾರ ಸಂಜೆ ಗುಡ್ಡದ ಹಿಂಭಾಗದ ನಿರ್ಜನ ಪ್ರದೇಶಕ್ಕೆ ಇವರು ತೆರಳಿದ್ರು.
In Kadaram.
ಒಂದು ನಿರ್ಜನ ಪ್ರದೇಶಕ್ಕೆ ತೆರಳಿದ್ದಂತಹ ಸಂದರ್ಭದಲ್ಲಿ ಬ್ರೂನೋ ಅವರು ಕಾಲು ಜಾರಿ ಕೆಳಗಡೆ ಬಿದ್ದಿದ್ದಾರೆ.
Kadirampur. Kadiram. Homestay or lodge? Homestay, Vijaya. Vijaya homestay. Yes. I was You are coming alone or alone?
ಅದಾದ ನಂತರ ಎದ್ದು ಹೋಗೋದಕ್ಕೂ ಕೂಡ ಆಗದಂತಹ ಪರಿಸ್ಥಿತಿ ಎದುರಾಗಿತ್ತು, ಗಾಯಗೊಂಡಿದ್ರು.
Alone. Where you from? France. France. Your name?
2 ದಿನಗಳ ಕಾಲ ಗುಡ್ಡದ ಹಿಂಭಾಗದಲ್ಲೇ ನೋವಿನಿಂದ ಪರದಾಟವನ್ನ ಅನುಭವಿಸಿದ್ದಾರೆ.
Where you fall? ನಮ್ಮವ್ರು ಯಾರು ಹೋದ್ರೆ ಆತನ ಕಾಂಟ್ಯಾಕ್ಟ್ ಮಾಡಿ.
ಅದಾದ ಬಳಿಕ ಅಲ್ಲೇ ಇದ್ದಂತಹ ಬಾಳೆ ತೋಟಕ್ಕೆ ತೆವಳುಕೊಂಡು ಹೋಗಿದ್ರು ರೋಜರ್ ಅವರು.
ನಂಬರ್ ಹೇಳಪ್ಪ. ನಿನ್ನ 747483.
ತಕ್ಷಣ ಪೊಲೀಸ್ ಠಾಣೆಗೆ ಸ್ಥಳೀಯ ಕೆಲವು ರೈತರು ಮಾಹಿತಿ ಕೊಟ್ಟರು. ಬಳಿಕ ಪುರಾತತ್ವ ಇಲಾಖೆ ಅಧಿಕಾರಿಗಳು ಪೊಲೀಸರಿಂದ ರಕ್ಷಣೆ ಪಡ್ಕೊಂಡು ಹೆಚ್ಚಿನ ಚಿಕಿತ್ಸೆಗಾಗಿ ಕೊಪ್ಪಳ ಸರ್ಕಾರಿ ಆಸ್ಪತ್ರೆಗೆ ಅವರನ್ನು ರವಾನೆ ಮಾಡಲಾಗಿದೆ.
ಈಗ ಹೋಮ್ ಸ್ಟೇನ ಒಂದು ನಂಬರ್ ತಕ ನಿನ್ನ ಜೊತೆಗೆ ಏನಾದ್ರು ಹೋಗು. ಆಯ್ತು, ನಂಬರ್ ತಕ, ನಮ್ಮವ್ರು ಯಾರನ್ನ ಹೋದ್ರೆ ಆತನ ಕಾಂಟ್ಯಾಕ್ಟ್ ಮಾಡಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಿದ್ದು, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಿದ್ದು, ಈ ರೀತಿಯ ಘಟನೆಗಳು ಸಹಜವಾಗಿ ನಮ್ಮ ದೇಶಕ್ಕೆ ಕೆಟ್ಟ ಹೆಸರನ್ನ ತರುತ್ತೆ. ಹಂಪಿಯಲ್ಲಿ ಒಬ್ಬ ಪ್ರವಾಸಿಗ ನಿರ್ಜನ ಪ್ರದೇಶದಲ್ಲಿ ಕಾಲು ಜಾರಿ ಬಿದ್ದಂತಹ ಘಟನೆ ತುಂಬಾ ಅಮಾನವೀಯ ಘಟನೆ ನಡೆದಿದೆ. ಯಾಕಂದ್ರೆ 2 ದಿನಗಳವರೆಗೆ ಯಾರು ಗಮನಿಸಲೇ ಇಲ್ಲ. ಈಗ ಸದ್ಯಕ್ಕೆ ಅವರ ಆರೋಗ್ಯ ಯಾವ ರೀತಿಯಾಗಿದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ. ಸಿದ್ದು, ಕೇಳಿಸ್ತಿದ್ಯಾ? ಓಕೆ, ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ ಆ ಕೃಷಿ ಜಮೀನು ಏನಿದೆ ನೋಡಿ. ಮೊದಲಿಗೆ ಕಾಲು ಜಾರಿ ಬೀಳ್ತಾರೆ, ಬಿದ್ದಾದ ನಂತರ ಸ್ವಲ್ಪ ಪೆಟ್ಟಾಗಿತ್ತು. ಪೆಟ್ಟಾಗಿದ್ದರಿಂದಾಗಿ ಎದ್ದು ನಡೆಯೋದಕ್ಕೂ ಆಗದಂತಹ ಒಂದು ಪರಿಸ್ಥಿತಿ ಇತ್ತು. 2 ದಿನಗಳವರೆಗೆ ಹಸಿವನ್ನು ಕೂಡ ತಡೆದುಕೊಳ್ಬೇಕಲ್ಲ, ಇದೇ ಕಾರಣಕ್ಕಾಗಿ ಪಾಪ ಅವರು ತೆವಳಿಕೊಂಡು ತೆವಳಿಕೊಂಡು ಅಲ್ಲೇ ಪಕ್ಕದಲ್ಲೇ ಇದ್ದಂತಹ ಒಂದು ಬಾಳೆ ತೋಟಕ್ಕೆ ಬಂದಿದ್ದಾರೆ. ಅಲ್ಲೇ ಬಂದು 2 ದಿನಗಳವರೆಗೆ ಪರದಾಟ ನಡೆಸಿದ್ರು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಿದ್ದು, ಫೋನ್ ಸಂಪರ್ಕದಲ್ಲಿದ್ದಾರೆ. ಸಿದ್ದು, ಈಗ ವಿದೇಶಿ ಪ್ರಜೆಯ ಆರೋಗ್ಯ ಸ್ಥಿತಿ ಹೇಗಿದೆ, ಹೇಗೆ ಸಂಭವಿಸ್ತು ಈ ಘಟನೆ, ಯಾವ ರೀತಿ ಅವರು ಗಮನಕ್ಕೆ ಬಂದ್ರು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಖಂಡಿತವಾಗ್ಲೂ ಸಂತೋಷ್, ಏನಂದ್ರೆ ಹಂಪಿಯಲ್ಲಿ ಇರುವಂತಹ ಗುಡ್ಡ ಹತ್ತಲು ಹೋಗಿರುವಂತಹ ಸಂದರ್ಭದಲ್ಲಿ ಕಾಲ್ಜಾರಿ ಬಿದ್ದಿರುವಂತಹ ವಿದೇಶಿ ಪ್ರಜೆ ಅಂತ ಹೇಳ್ಬಿಟ್ಟು ತಿಳಿದು ಬಂದಿದೆ. ಈಗ ಹಂಪಿಯ ಹಿಂಭಾಗದಲ್ಲಿ ಏನು ಅಷ್ಟಭುಜ ಸ್ಥಾನದ ಗುಡ್ಡ ಏನಿದೆ ಅದು ಅತಿ ದೊಡ್ಡದಾದಂತಹ ಗುಡ್ಡ ಕೂಡ ಹೌದು. ಇನ್ನು ಈ ಪ್ರದೇಶದಲ್ಲಿ ಸಾಕಷ್ಟು ಜನ ಓಡಾಡಕ್ ಆಗೋದಿಲ್ಲ ಮತ್ತು ಯಾರಿಗೆಲ್ಲ ಮಾಹಿತಿ ಇರುತ್ತೆ ಮತ್ತು ಮಾಹಿತಿ ಇದ್ದವರು ಮಾತ್ರ ಇದನ್ನ ಹೋಗಿ ಹತ್ತುವಂತದ್ದು ಕೂಡ ಇರುತ್ತೆ. ಇನ್ನು ಫ್ರಾನ್ಸ್ ಮೂಲದ ಬ್ರೋನ್ ರೂಸರ್ ಅನ್ನುವಂಥವ್ರು ಏನಿದ್ದಾರೆ, ತಾವೇ ಸ್ವತಃ ರೂಟ್ ಮ್ಯಾಪ್ ನೋಡ್ಕೊಂಡು ಹತ್ತಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ತಿಳಿದು ಬಂದಿದೆ. ಇನ್ನು ಈ ಸಂದರ್ಭದಲ್ಲಿ ಏನಾಗಿದೆ, ಹೋದಂತ ಸಂದರ್ಭದಲ್ಲಿ ಗುಡ್ಡ ಹತ್ತುವ ಸಂದರ್ಭದಲ್ಲಿ ಕಾಲ್ ಜಾರಿ ಬಿದ್ದಿದ್ದಾರೆ. ಅವರು ಬಿದ್ದಿರುವಂತದ್ದು 24ನೇ ತಾರೀಕು 2 ದಿನಗಳವರೆಗೂ ಕೂಡ, ಅಂದ್ರೆ ಸಂಜೆ ಗಂಟೆವರೆಗೂ ಕೂಡ ಅವರು ಅಲ್ಲೇ ಇದ್ರು. ಸ್ಥಾನಕೊಳದ ಗುಡ್ಡ ಹಿಂಭಾಗ ಏನಿರುತ್ತೆ ಅಲ್ಲೇ ಇದ್ರು. ಅಂತ ಸಂದರ್ಭದಲ್ಲಿ ಯಾರಿಗೂ ಗೊತ್ತಾಗಿಲ್ಲ. 2 ದಿನಗಳ ಕಾಲ ಅಲ್ಲೇ ಇದ್ದು ಅದೇ ಕಾಲು ನೋವಿನಿಂದ ಕೂಡ ಅಲ್ಲೇ ವಿದೇಶಿ ಪ್ರಜೆ ಏನಿತ್ತು ಸಾಕಷ್ಟು ನೋವಲ್ಲಿ ಕೂಡ ಇದ್ರು. ಅದಾದ ಬಳಿಕ ಬಾಳೆ ತೋಟಕ್ಕೆ ಕೆಲವೊಂದಿಷ್ಟು ಜನ ರೈತರು ಕೆಲಸಕ್ಕೆ ಹೋದಂತ ಸಂದರ್ಭದಲ್ಲಿ ಮತ್ತು ಕೆಲವರಲ್ಲಿ ಮಾಹಿತಿಯನ್ನ ಕೂಡ್ತಾರೆ. ಅದಂತ ಸಂದರ್ಭದಲ್ಲಿ ಸ್ಥಳೀಯರು ಕೂಡ ಪೊಲೀಸರಿಗೆ ಕರೆ ಮಾಡಿದಾಗ ಸ್ಥಳಕ್ಕೆ ಪೊಲೀಸರು ಕೂಡ ಭೇಟಿ ನೀಡಿ ಆ ಪುರಾತತ್ವ ಇಲಾಖೆಯ ಅಧಿಕಾರಿಗಳನ್ನ ಕರ್ಕೊಂಡು ಬಂದು ಅವರನ್ನ ರಕ್ಷಣೆ ಸಹ ಮಾಡಲಾಗಿದೆ. ಈಗಾಗಲೇ ಅವರಿಗೆ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ. ಕೊಪ್ಪಳದ ಸರ್ಕಾರಿ ಆಸ್ಪತ್ರೆಯಲ್ಲಿ ಈಗ ಅವರು ದಾಖಲಾಗಿದ್ರೆ, ಆರೋಗ್ಯವಾಗಿದ್ರೆ ಆ ಚಿಕಿತ್ಸೆ ನಡೀತಾ ಇದೆ ಅಂತಾನೆ ಹೇಳ್ಬೋದು ಸಂತೋಷ್.
ಧನ್ಯವಾದಗಳು ಸಿದ್ದು ನಿಮ್ಮೆಲ್ಲ ಮಾಹಿತಿಗೆ.
From France.